ಏನ್ ಓದ್ದ ಯಾರು ಬೇಕಾದವ್ರ ಬೇಕಾದವ್ರಿ ತಿಂದೋರಿ ಶೆಟ್ಟೆ ಮುಂದೆ ಮೊಮ್ಮಕ್ಕಳ ಕಲೆ ವಸೂಲ್ ಮಾಡ್ತೀನಿ ತಿಕೊಂಡು ಇನ್ನೊಬ್ಬ ಏನಂದ ಈ ಹೋಟೆಲ್ ನಮ್ಮಕ್ಳಕ್ ಬರ್ತಾರ ಅಂದ ಮೂರ್ನೇದವ್ ನಾಕನೇದ ಏನಂದ ಬಂದ್ರ ಬಂದಾರ ಇವ್ರೇ ನಮ್ಮಕ್ಕಳ ಈ ಮೊಮ್ಮಕ್ಕಳಿಗೆ ಗೊತ್ತ ನೋಡಕ್ ತಲಿಯಾಗ ಹೊಡ್ತಾವ ಪುಗಿ ಶೆಟ್ಟೆ ಹಾಂ ಹೌದ್ರಿ ಇದೇ ಹೋಟೆಲ್ಗೆ ನಮ್ಮಮ್ಮಕ್ಕಳಿಗೆ ಬರ್ತಾರ ಈ ಮೊಮ್ಮಕ್ಕಳಿಗೇನು ಗೊತ್ತಾ ನಾಡ್ರಿ ಹಾಕ್ಯಾರ ಬರೋಡ ಹೋಗಿ ಉಂಡ್ ಬರ್ನಾ ಬಂದು ಬಂದ ಟೇಬಲ್ ಕೂದ ಸ್ವತಃ ಪರಮಾತ್ಮನೇ ಯಾವ ಪಾರ್ವತಿನ ನೋಡಂದ ಕಣ್ಣೀರು ಹಾಕಲಕ್ಕತ್ತಾಳೆ ಯಾಕೆ ಮಾತುಗಳ ಹೇಳಕತ್ತಿನ ಎತ್ತುಕೊಂಡಂದ್ರೆ ನೀವೇನು ಲಕ್ಷ್ಮಿ ಮೇಲೆ ಅಂತ ನಂಬಿಕೆ ಇಟ್ಟಿರಲ್ಲ ಈ ಲಕ್ಷ್ಮಿ ನಮ್ಮನ್ನು ನೋಡಂಗಿಲ್ಲ ಕೊಳಕೆಂದ ಹೋಗ್ಬೇಡ್ರಿ ಏನ್ರಿ ಅದಕ್ಕಾಗಿ ನಂದು ಹೇಳ್ತಾರೆ ಬೆಳಗಿನ ಜಾವ ಯಾರು ಬ್ರಾಹ್ಮಿ ಮುಹೂರ್ತದೊಳಗಿಂದ ಎದ್ದು ಏನು ರೀ ಇಡೀ ಮನೆಯೆಲ್ಲಾನು ಕುಡ್ದು ಸ್ವಚ್ಛ ಮಾಡಿ ಯಾರ ಮನೆ ಮುಂದೆ ರಂಗೋಲಿ ಇರ್ತದಲ್ಲ ಆ ರಂಗೋಲಿ ಯಾರ ಮನೆಗೆಂದ ಕಾಣ್ತದೋ ಆ ಮನೆಗಿಂದ ಲಕ್ಷ್ಮಿ ಬರ್ತಾಳೆ ಏನ್ರಿ ಯಾರ ಮನೆ ಮುಂದೆ ಬೆಳಗಿನ ನಿಜದೊಳಗೆ ಏನ್ರಿ ರಂಗೋಲಿ ಯಾರು ಮನೆ ಮುಂದೆ ಅಂತ ಕಾಣತದ ಅವ್ರ ಮನೆಗೆಂದ ಲಕ್ಷ್ಮಿ ಬರ್ತಾ ನಾವು ಏನು ಹೆಂಗದಿವಿ ನಾವು ಏನು ಅದೀವಿ ಇದು ಎಲ್ಲವನ್ನು ಕೂಡ ದೇವನ ದೇವಾನ ದೇವತೆಗಳನ್ನ ನೋಡ್ಕೊತಂದ ಅದ ರೀ ಹಂಗ ಇಲ್ಲಿ ಮಡಿಯಮ್ಮ ಅಂದ ಎಟ್ರ ಮಟ್ಟಿಗೆ ಅಂತ ಭಕ್ತಿ ಆದಳ ತರೋದನ್ನ ಯಾರು ನೋಡ್ತಾರ ತಗೊಂಡಿ ಕೇಳಿದ್ರೆ ಪಾರ್ವತಿ ನೋಡ್ತಾಳೆ ಸ್ವತಃ ಇವುಗಳಿಂದ ಕಣ್ಣೀರು ಹಾಕ್ತಕ್ಕಂಥದ್ದು ನೋಡಿ ಸ್ವತಃ ಪಾರ್ವತಿನ ಕಣ್ಣೀರು ಹಾಕಲಿಕ್ಕೆ ತಳಿ ಇವಳು ಬೇಡಿಕೊಳ್ಳೋದು ನೋಡಿ ಒಂದು ದಿವಸ ಪರಮಾತ್ಮನ ಉತ್ತರವಾದ್ಲು ಪಾರ್ವತಿ ಯಾವಾಗಿಂದ ಪಾರ್ವತಿ ಕೇಳ್ತಾಳೆ ಪರಮಾತ್ಮ நின் மனசெந்த எட்டு கட்டக்கத அந்த நோடு பார்வதி கண்ணீர் ஆக்கோத்த கேட்காழே பரமாத்மா நின் மனசு அந்த எட்டு கட்டக்கத அத்துக்கொடது கேது யாக்கு பார்வதி அந்த அவங்க பார்வதி அந்த நோடலி பூலோக்கத்தொழ மடியம்மா அத்துக்கொண்ட நம்ம மகளும் ஏன் ரீ குரு நினை நின்று நினை தானம்ம எல்லாம் கூட மாடல்கத்தாே ஆள் ஏன் கேக்கத்தா நின்ன ஆஸ்தி கேலில் பங்கார கேலில் யாவ வடைய வசுகள் கூட கேளில ஒந்தே ஒன்று மகுவின்ன கொடுவத்தூட கேலக்கத்தாழல யாக்க கொடுபாரது நீன ஒத்து கே யாக்கு கொடுபார ஏன் தப்பு மா ಹದಿನೆಂಟು ವರ್ಷಗಳ ಪರಂತರವಾಗಿ ನಿನ್ನನ್ನು ನಿನ್ನ ನಿನ್ನ ನೆನೆಸ್ದೇ ಇರ್ತಕ್ಕಂಥ ದಿನನೇ ಇಲ್ಲ ಅವಳು ನಿನ್ನಲ್ಲಿ ಬೇಡ್ಕೊಳ್ದೆ ಇರ್ತಕ್ಕಂಥ ದಿನನೇ ಇಲ್ಲ ಇಟ್ಟೆಲ್ಲ ಭಕ್ತಿಯಿಂದ ಬೇಡಕತ್ತಾಳೆ ಯಾಕೆ ನೀವೊಂದು ಮಗುವಿನನ್ನು ಕೊಡಬಾರ್ದು ಅತ್ತೆ ಕೊಡಂದಾಗ ಏನ್ರಿ ಯಾಕೆ ಕೊಡಬಾರ್ದು ಮಗುವಿನನ್ನು ಯಾವಾಗಿಂದ ಪಾರ್ವತಿ ಅನುದಾನ ಕೇಳಿ ಪರಮಾತ್ಮನಿಗೆ ಒಂದು ಕ್ಷಣ ಕಣ್ಣಗೆಂದ ನೀರು ಬಂದವಾ ನೋಡಿದ ಎಟ್ಟರು ಮಟ್ಟಿ ಭಕ್ತಿವಂತಳಾಗಿರ್ಬೇಕು ಮಡಿಯಮ್ಮ ಎಟ್ಟರು ಮಟ್ಟಿಗೆ ಅಂದ ಭಕ್ತಿವಂತಳಾಗಿರಬೇಕು ಪಾರ್ವತಿ ಹೇಳುವುದನ್ನು ಕೇಳಂದ ಪರಮಾತ್ಮನ ಕಣ್ಣೊಳಗೆ ನೀರು ಬಂದು ಯಾವಾಗಿಂದ ಪಾರ್ವತಿಗಂತಾನೆ ಪರಮಾತ್ಮ ಪಾರ್ವತಿ ನೀ ಹೇಳ್ತಕ್ಕಂಥ ಮಾತನ್ನು ಸತ್ಯ ಇದೆ ನಾನು ಅವಳಿಗೆ ಅವಳು ಮಾಡ್ತಕ್ಕಂಥ ಭಕ್ತಿ ಅವಳು ಮಾಡ್ತಕ್ಕಂಥ ದಾನ ಅವಳು ಮಾಡ್ತಕ್ಕಂಥ ಧರ್ಮ ಕಾರ್ಯಗಳನ್ನು ನೋಡಿದ್ರೆ ಅವಳಿಗೊಂದು ಮಗುವಿನನ್ನು ಕೊಡಬೇಕು ಆದ್ರೆ ಅವಳಿಗೆ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ ಅಂದ ನೋಡ್ರಿ ಸ್ವತಃ ಪರಮಾತ್ಮನೇ ಹೇಳ್ತಾನೆ ಅವಳಿಗೆ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ ಅವಾಗಿಂದ ಪಾರ್ವತಿ ಕೇಳ್ತಾಳೆ ಯಾಕೆ ಮಕ್ಕಳ ಯೋಗ ಇಲ್ಲ ಅವಾಗೆಂದ ಪರಮಾತ್ಮ ಹೇಳ್ತಾನೆ ಪಾರ್ವತಿ ಈ ಮಡಿಯಮ್ಮಳಿಗಿಂದ ಯಾಕೆ ಈ ಜನ್ಮದೊಳಗೆ ಮಕ್ಕಳು ಯೋಗ ಇಲ್ಲ ಅಂತ ಕೂಡಂದ್ರೆ ಹಿಂದಿನ ಜನ್ಮದೊಳಗೆ ಒಂದು ಮಗುವಿನ ಕೊಲೆ ಮಾಡಿರ್ತಕ್ಕಂಥ ಪಾಪ ಇದಕ್ಕೆ ನೋಡಿ ತಲೆಗಿರಲಿ ನಿಮಗೆ ಯಾಕೆ ಪುಣ್ಯ ಮಾಡಿರ್ತಿ ಕೂಡ ಅವನು ಏನು ಹೇಳ್ತಾನೆ ಪರಮಾತ್ಮ ಏನ್ರಿ ಈ ಜನ್ಮದೊಳಗಿಂದ ಮಡಿಯಮ್ಮಳಿಗೆ ಮಕ್ಕಳಿಗೆ ಯೋಗ ಇಲ್ಲ ಯಾಕಿಲ್ಲ ಅಂತ ಕೂಡ ಪಾರ್ವತಿ ಕೇಳಿದ್ರೆ ಅವಳಿಗೆ ಈ ಜನ್ಮದೊಳಗಿಂದ ಭಕ್ತಿ ಅಂತ ಹೇಳ್ದಾಳೆ ಈ ಜನ್ಮದೊಳಗಿಂದ ದಾನ ಧರ್ಮ ಮಾಡ್ತಾಳೆ ಆದ್ರೆ ಅವಳು ಯಾಕಿಲ್ಲ ಅಂತ ಕೊಂಡು ಕೇಳಿದ್ರೆ ಹಿಂದಿನ ಜನ್ಮದೊಳಗ ಒಂದು ಮಗುವಿನ ಕೊಲೆ ಮಾಡ್ಯಾಳ ಆ ಕೊಲೆ ಮಾಡಿರ್ತಕ್ಕಂಥ ಪಾಪಕ್ಕಾಗಿ ಈ ಜನ್ಮದೊಳಗಿಂದ ಅವಳಿಗೆ ಮಕ್ಕಳ ಯೋಗ ಇಲ್ಲ ಅದಕ್ಕಾಗಿನಂತ ನಿಜಗಳ ಹೆಣ್ಣು ಹೇಳ್ತಾರ ಪ್ರತಿಯೊಬ್ಬ ಜೀವಿನೂ ಕೂಡ ಇದೊಂದು ನಿಮಗೆ ಏನು ರೀ ತಾಯಿ ಗರ್ಭದೊಳಗಿಂದ ಇದ್ದಾಗ ಎಂಟನೇ ತಿಂಗಳದೊಳಗ ಏನ್ರಿ ಒಂದು ಕಡೆಗಿಂದ ಬ್ರಹ್ಮ ಬೆಟ್ಟೇಕಾನ ಇನ್ನೊಂದು ಕಡೆಗಂದ ಶಿವ ಬೆಟ್ಟೇಕ ನಿಮ್ಗೆ ಏನ್ರಿ ನಾವು ಯಾರು ಸುಮ್ಮ ಸುಮ್ಮನೆ ಹಂಗೆ ಅಲ್ಲ ಇಲ್ಲಿ ಏನ್ರಿ ಸುಮ್ ಬಂದಿರ್ತಕ್ಕಂಥವ್ರು ಅಲ್ಲ ಇಲ್ಲಿ ಭೂಮಿಗೆ ಸುಮ್ಮನೆ ಬಂದೀವಿ ತಿಳ್ಕೊಂಡ್ರಿ ಏನು ನೀವು ಏನೋ ಬಂದೀವಿ ಏನ್ರಿ ಏನೋ ಹುಟ್ಟಿದೀವಿ ತಿಳ್ಕೊಂಡ್ರೆ ಅದು ಜೀವನ ಅಲ್ಲ ನಾವೆಲ್ಲರೂ ಕೂಡ ಪರಮಾತ್ಮನಿಗೆ ಒಂದು ಕಡೆಗೆ ಪರಮಾತ್ಮನಿಗೆ ಮಾತು ಕೊಟ್ಟು ಬಂದೀವಿ ಇನ್ನೊಂದು ಕಡೆಗೆಂದ ಬ್ರಹ್ಮ ಎಂಟನೇ ತಿಂಗಳದೊಳಗೇ ನಮ್ಮ ಹಣಿ ಮೇಲಂದ ನಾವು ಹಿಂದೆ ಮಾಡಿರ್ತಕ್ಕಂಥ ಪಾಪಗಳನ್ನು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪುಣ್ಯಗಳನ್ನು ಈ ಜನ್ಮದೊಳಗಿಂದ ಹಣಿ ಮೇಲೆ ಅಂದ ಬರೆದು ಕಳಿಸ್ತಾ ಬಹುಶಃ ನಿಮ್ಮ ತಿಳಿಯಂಗೆ ಅಂದ ಹೇಳಬೇಕು ನಮ್ಮ ಬಿಜಾಪುರ ಜಿಲ್ಲಾಗ ಷಟಿಕೆವು ಆತು ಕುಣಂತ ಶಠಿಕೆವು ಬರೆಯಂಗಿಲ್ಲ ನಮ್ಮ ಶಾಸ್ತ್ರದೊಳಗೆ ಇದು ಬ್ರಹ್ಮಲಿಖಿತ ಆತುಕೊಳೋದಕ್ಕೆ ಕರೀತಾ ಶಾಸ್ತ್ರದೊಳಗಿಂದ ಇದಕ್ಕೆ ಪ್ರಾರಬ್ಧದ ಕರ್ಮ ಕುಣದ ಕರೀತಾರ ಪ್ರಾರಬ್ಧದ ಕರ್ಮ ಅಂದ್ರೆ ನಾವು ಹಿಂದಿನ ಜನ್ಮದೊಳಗಿಂದ ಮಾಡಿರ್ತಕ್ಕಂಥ ಕರ್ಮಗಳನ್ನು ಈ ಜನ್ಮದೊಳಗಿಂದ ನಾವು ಉಂಡೇ ಹೋಗ್ಬೇಕು ಹೊರತಾಗಿ ಉಳ್ಳಾರದನ್ನು ಯಾರಿಂದಲೂ ಕುಡ್ದು ಹೋಗೋಕ್ಕಾಗಲ್ಲ ನಾವೇನು ಪಾಪ ಮಾಡೀವಿ ಅದನ್ನು ಕಳೆದೇ ಹೋಗ್ಬೇಕು ಯಾಕೆ ನಾವು ಏನು ಪುಣ್ಯ ಮಾಡೀವಿ ಆ ಪುಣ್ಯವನ್ನು ನಾವು ಕಳೆದೇ ಹೋಗಬೇಕು ಇವತ್ತು ನೀವು ಯಾರಾದರೂ ಸುಖದಾಗ ಅದಿರಿ ಸುಖದಾಗದಿರಿ ಎತ್ತಿಕೊಂಡಂದ್ರೆ ಹಿಂದಿನ ಜನ್ಮದೊಳಗೆ ನೀವು ಏನೋ ಪುಣ್ಯ ಮಾಡಿದೀವಿ ಆ ಪುಣ್ಯದ ಫಲನೇ ಇವತ್ತಿನ ಈ ಜನ್ಮದೊಳಗೆ ನೀವು ಅದಿರಿ ಮತ್ತು ಅವೆಲ್ಲ ಯಾರೇ ನಾವೆಲ್ಲ ದುಃಖದೊಳಗದಿವಂತಾರಲ್ರಿ ಏನು ರೀ ಅಪ್ಪರು ಮನಾರ್ ದೇವ್ರಂತೀವಿ ಮನಾರ್ ಅಂತೀವಿ ಮನಾರ್ ಪುರಾಣ ಕೇಳ್ತೀವಿ ಪ್ರವಚನ ಕೇಳ್ತೀವಿ ನಮ್ಗೆ ಯಾಕೆ ದೇವ್ರ ಇಟ್ಟು ಕಾಡ್ತಾನ ಅಂತ ಅಂತೀರಿ ನೀವು ಎಲ್ಲರೂ ಮಠಗಳಿಗೆ ಬಂದು ಅಂತೀವಿ ನಾವು ಏನಂತೀವಿ ನಾವು ಮನಾರ್ ದೇವ್ರ ಅಂತೀವಿ ಮನಾರ್ ಅಂತೀವಿ ಆದರೂ ನಮ್ಗೆ ಯಾಕೆ ಅಂದರೆ ಕಾಡ್ತದ ತಗೊಂಡ ಕೇಳಿದ್ರ ಅದು ಕಾಡೋದು ಈ ಜನ್ಮದಲ್ಲ ನಿಮಗೇನು ಸಣ್ಣ ಪುಟ್ಟಂದ ಕಷ್ಟಗಳದ ಏನು ಬರ್ತಾವಲ್ಲ ಇವು ಯಾವೂ ಕೂಡ ಈ ಜನ್ಮದಲ್ಲ ಹಿಂದಿನ ಜನ್ಮದ್ದು ಹಿಂದಿನ ಜನ್ಮದೊಳಗಿಂದ ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ಈ ಜನ್ಮದೊಳಗೆ ನಾವು ಅನುಭವಿಸ್ಬೇಕಾಗ್ತದೆ ಏನ್ರಿ ಯಾರ ಏನ್ರಿ ಒಬ್ಬ ಅಂದ ಬಂದಿನ್ನತ್ತು ಸಿಟಿಯಾಗ ಬಂದಾನ ಇಲ್ಲೇ ಊರು ಸಮೀಪ ತಾಲೂಕ ಸುಮ್ಮನೆ ತಿರುಗಾಡಿ ಹೋಗವ ಕೆಲಸ ಇರಲೇ ಏನೂ ಇರಲಿಲ್ಲ ತಿರ್ಗಾಡಿ ಹೋಗವ ಯಾವಾಗಿಂದ ತಿರ್ಗಾಡ ಕೂತ ಒಂದು ನಾಲ್ಕು ಮಂದಿ ಕೂಡಿ ಗೆಳೆಯರ್ ಕೂಡ ಬಂದಾರ ಏನ್ರಿ ಗೆಳೆಯರ್ ಕೂಡಂದು ಬಂದಾರ ಯಾವಾಗಿಂದ ಗೆಳೆಯರು ಕೂಡ ಬಂದಾರ ನಾಲ್ಕು ಮಂದಿ ಮಾರ್ಕೆಟ್ನಾಗ ತಿರ್ಗಾಡ್ಲಕ್ಕತ್ತಿದ್ರು ಏನ್ರಿ ಮಾರ್ಕೆಟ್ನಾಗ ತಿರ್ಗಾಡ್ಲಕ್ಕತ್ತಿದ್ರು ಹಿಂಗೆ ತಿರುಗಾಡ್ತಕ್ಕಂಥ ಪ್ರಸಂಗದೊಳಗೆ ಅಲ್ಲಿ ಒಂದು ಹೋಟೆಲ್ ಕಾಣತು ಒಂದು ಹೋಟೆಲ್ ಒಂದು ಹೋಟೆಲ್ ಕಂಡಿತು ಬೋರ್ಡ್ ಏನಿರ್ತಾವ್ರಿ ನೀವೆಲ್ಲ ನೋಡಿರ ನೀವೆಲ್ಲ ಸಿಟಾಗಿದ್ದವ್ರಿ ನೀವೆಲ್ಲ ಬೋರ್ಡ್ಗಳು ನೋಡಿರ್ತೀರಿ ನಾನು ಇಲ್ಲೇ ಸಿಂದ ನೋಡಿ ನಾನು ನಿನ್ನೆ ಒಂದೆರಡು ಬೋರ್ಡ ಮಜೆ ಕಂಡು ನನಗೆ ಒಬ್ಬ ಬೋರ್ಡ್ ಹಾಕಿ ನಿಮ್ಮಲ್ಲಿ ಸಿಂಧಿಯಾಗ ಅಕ್ಕ ಮಾದೇವಿ ಸಾರಿ ಸೆಂಟ್ರೆ ಅಕ್ಕ ಮಾಧವಿ ಸೀರೆನೇ ಹುಟ್ಟಿಲ್ಲ ಅಕ್ಕಿನ ಹೆಸ್ ಮ್ಯಾಗ ಅಕ್ಕ ಮಾಧವಿ ಸಾರಿ ಸೆಂಟ್ರಾಕಾನ ಆಮೇಲೆ ಇನ್ನೊಂದು ನೋಡಿದೆ ಮಹಾತ್ಮಾ ಗಾಂಧೀಜಿ ಕಟಿಂಗ್ ಸಲೂನ್ ಅಂತ ಗಾಂಧೀಜಿ ತೆರೆ ಕೂದಲೇ ಇಲ್ಲ ಅವನ ಹೆಸರು ಮ್ಯಾಗ ಇವಾಗ ಕಟಿಂಗ್ ಶಾಪ್ ಇಟ್ಟ ಮಜೆ ಮಜೆ ಇಡ್ತಾರ ಹೆಸರುಗಳು ಏನ್ರಿ ಯಾವಾಗಿಂದ ಮಜೆ ಮಜಾ ಇಡ್ತಾರಲ್ಲ ಆದ್ರೆ ಇಲ್ಲೊಬ್ಬಂದು ಭಾಳ ಮಜಾ ಇಟ್ಟಿದ್ದ ಬೋರ್ಡ್ ಏನಂತ ಇಟ್ಟನ ಯಾರು ಬೆಕ್ಕಾದವ್ರ್ ಬೆಕ್ಕಾದ್ರು ತಿಂದೋರಿ ಪುಗ್ಶೇಟೆ ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀವತ್ತಿಕೊಂಡು ಬೋರ್ಡ್ ಹಾಕಿದ್ದವ ಇಂಥ ಬೋರ್ಡ್ ಎಲ್ಲರೂ ಕಂಡು ನೋಡ್ರಿ ಏನು ನೀವು ಏನು ರೀ ಇಂಥ ಬೋರ್ಡ್ ಎಲ್ಲಾರು ನೋಡಿರಿ ಯಾರು ಬೇಕಾದವ್ರು ಬೇಕಾದಾಡ್ ತಿಂದೋರಿ ಪುಗ್ಸೆಟ್ಟೆ ಮುಂದೆ ನಿಮ್ಮ ಅಮ್ಮಕ್ಳ ಕೈಲಿ ವಸೂಲು ಮಾಡ್ತೀವಿ ತಗೊಂಡು ಬೋರ್ಡ್ ಹಾಕ್ಯಾರ ಇವ್ರು ನಾಲ್ಕು ಮಂದಿ ಊರಿಗೆ ವಾಚ್ಯಾಗಿದ್ದೆವು ಏನು ರೀ ಮನೆಗೆ ಹೆಂಡ್ರಿ ಮಕ್ಳಿಗೆ ಬೇಡಾಗಿದ್ದಾವ ಇವು ಅಂದ ಮಾರ್ಕೆಟ್ನಾಗೆ ಬಂದಾರ ಇವರು ಒಬ್ಬ ಅಂದ ದೋಸ್ತಲ್ಲಿ ಬೋರ್ಡ್ ನೋಡು ಅಂದ ಎರಡನೇದವ ಅಂದ ಓದ್ದ ಏನು ಓದ್ದ ಯಾರು ಬೇಕಾದವ್ರ ಬೇಕಾದಾಡ್ ತಿಂದವ್ರಿ ಪುಗ್ಸೆಟ್ಟೆ ಮುಂದೆ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀನಿ ತಗೊಂಡು ಬೋರ್ಡ್ ಇನ್ನೊಬ್ಬ ಏನಂದ ಈ ಹೋಟೆಲ್ಗೆ ನಮ್ಮ ಮಕ್ಕಳಿಗೆ ಬರ್ತಾರ ಅಂದ ಮೂರನೇದವ ನಾಲ್ಕನೇದೇನದು ಬಂದರು ಬಂದಾರೆ ಇವರೇ ನಮ್ಮಅಮ್ಮಕ್ಳದು ಈ ಮೊಮ್ಮಕ್ಕಳಿಗೇನು ಗೊತ್ತ ನೋಡಕ್ಕೆ ತಲೆ ಹಂಗೆ ಹೊಡ್ತಾವ ಪುಗಿಸ್ಟಿ ತಿಲ್ಲಕ್ಕೆ ಹಾಂ ಹೌದ್ರಿ ರೀ ಇದೇ ಹೋಟೆಲ್ಗೆ ನಮ್ಮಮ್ಮಕ್ಕಳೇ ಬರ್ತಾರೆ ಈ ಮೊಮ್ಮಕ್ಕಳಿಗೆ ಗೊತ್ತಾ ನಾಡ್ರಿ ಹಾಕ್ಯಾರ ಬರೋಣ ಹೋಗಿ ಉಂಡು ಬರೋಣ ತಿಂಡ್ ನಾಲ್ಕು ಬಂದು ಬಂದು ಟೇಬಲ್ ಗುದ್ದು ಟೇಬಲ್ ಗುದ್ದು ಕೂಡ ಸಪ್ಲೈಯರ್ ಬಂದ ಏನು ಕೊಡಲಿ ಸರ್ ಅಂತ ಏನೇನದ ನೋಡಿರಿ ಇಡ್ಲಿ ಇದೆ ದೋಸೆ ಇದೆ ಉತ್ತಪ್ಪಿದೆ ಉಪ್ಪಿಟ್ಟಿದೆ ಹಿಂಗೆಲ್ಲ ತರದು ಆ ಹೇಳ್ದೆ ಹೇಳೋದು ಬಳಕೆ ಪುಗ್ಸೆಟ್ಟೆ ಅಲ್ಲ ರೊಕ್ಕ ಇಲ್ಲ ರೂಪಾಯಿ ಅಲ್ಲ ಮುಂದೆ ನಮ್ಮ ಅಮ್ಮ ಮಕ್ಕಳಿಗೆಲ್ಲ ಹೋಸರು ಮಾಡ್ತಾರೆ ಯಾವಾಗ ಇವ್ರು ಏನಂದ್ರೆ ಪುಗ್ಶೆಟ್ಟೆ ಅಂದಾಗ ನಿನ್ನ ಹೋಟೆಲ್ ಏನೇನು ಮಾಡಿದ್ರು ಎಲ್ಲ ನಾಲ್ಕು ಪ್ಲೇಟ್ ತೊಂಬ ನಾಲ್ಕು ನಾಲ್ಕು ಪ್ಲೇಟ್ ತಂದು ಇಟ್ಟ ಏಳು ತಿಂತದ್ರೆ ಮನುಷ್ಯ ಸುಮ್ಮನೆ ಹಪ್ಪೆಪ್ಪತ್ತನ ಮಾಡ್ತದ ನೀಡ್ ಬಳಕೆ ಏನು ತಿಂತದ ಹೊಟ್ಟೆ ಹಿಡ್ದಟ್ಟೆ ತಿನ್ಬೇಕಲ್ರಿ ಸುಮ್ಮನೆ ಅಂದ ಏನು ರೀ ಮಂದಿನ ಒಣಂದ ನಾ ತಿನ್ನಕ್ಕೆ ಹೋದ ನನಗೆ ಹೆಂಗೆ ನಿಗಿತ್ತು ಆಯಿತು ಎಲ್ಲ ಪ್ಲೇಟಿಂದ ಇಟಿ ಇಟ್ಟು ಇಟ್ಟಿ ಇಟ್ಟು ಇಟ್ಟು ಇಟ್ಟಿ ಅಂತ ತಿಂದು ತಿಂದ್ರದಾಗ ಹೊಟ್ಟೆ ತುಂಬ ತುಂಬದ ಬಳಕೆ ಅಂದ ಖುಷಿ ಆಯ್ತು ಯಾವಾಗ ಅಂದ ಮೇಲೆ ಏನು ಕೊಡ್ಲಿ ಸರ್ ನಾವು ಏನೇನದ ಬೋರ್ಮಿಟ ಇದೆ ಕಾಫಿ ಇದೆ ಟೀ ಇದೆ ಹಾರ್ಲಿಕ್ಸ್ ಇದೆ ಇವಕ್ರ ಮನೆ ದಿನ ಇದಕ್ಕೆ ಡಿಕಾಸಿಣ್ಣು ಕೊಡ್ತಿದ್ದಿಲ್ಲ ಏನು ರೀ ಡಿಕಾಸಿನ್ನ ಕೊಡ್ತಿದ್ದಿಲ್ಲ ಆದರೆ ಅಲ್ಲಿ ಹೋಟೆಲ್ದಾಗ ಅಂದರೆ ಎಲ್ಲರಿಗೆ ಬೋರ್ಮೀಟ ಕೊಡೋ ಬೋರ್ಮಿಟ್ ಅಂದು ನಾಲ್ಕು ನಾಷ್ಟ ಮಾಡಿ ಬೋರ್ಮೀಟ ಕುಡಿದ್ರು ಕುಡಿದು ಬಳಕೆ ಅಂದ ನೋಡ್ರಿ ಇವ್ರದೀವ ಸೊಕ್ಕಲ್ಲ ರೀ ಮೈಯಂದು ಅಲ್ಲಿ ಇಟ್ಟು ಬೋರ್ಮಿಟ ಕುಡ್ದು ಸುಮ್ಮನೆ ಬರಬೇಕಿಲ್ಲ ಏ ಮ್ಯಾಲೂ ಕೋಲ್ಡ್ ಅಂದದ ಕೋಲ್ಡ್ ನೋಡು ಬೋರ್ಮಿಟ ಸುಡೋದು ಕುಡ್ದಾವ ಕೋಲ್ಡ್ ಏನದ ಕೋಕೋ ಕೋಲಾ ಇದೆ ಅದು ಏನೇನು ಇರ್ತಾವಲ್ಲ ರೀ ಅವು ಏನ್ರಿ ಕೋಕೋ ಕೋಲಾ ಮಿರಿಂಡ ತಮ್ಸಪ್ಪ ಹೀಗೆಲ್ಲ ಹೇಳ್ದೆ ಏ ಎಲ್ಲರಿಗೂ ಕೋಕೋ ಕೋಲ ಕೊಡು ಏನು ರೀ ಬೋರ್ ಬಿಟ್ಟು ಕುಡ್ದು ಮ್ಯಾಲೆ ಕೋಕೋ ಕೋಲಾ ಕುಡ್ದು ಅಲ್ಲಿ ಟೇಬಲ್ ಮೇಲೆ ಸೋಪ್ ಇಟ್ಟಿದ್ದೆ ಹಿಂಗೆ ಸೋಪ್ ಮನೆಗಾದ್ರೆ ಈಸಿ ಸಾಕು ಹೊತ್ತಿದ್ರು ಹೋಟೆಲ್ ಪುಗ್ಸಿ ಇಟ್ಟು ಹಿಡ್ಕೊಂಡೆ ಅಂದ್ರೆ ಹಿಂಗೆ ಕೆಂಪು ಮಂಗೆಗಳು ಗಂಟಲ್ಲ ಭಾರಿ ಬಿಸಿ ಹಿಡ್ದಿರ್ತಾವೆ ಹಂಗೆ ಈಸು ಸಣ್ಣ ಹಿಡ್ಕೊಂಡು ಎದ್ದು ನಡೆದಿದ್ದು ನಡೆಯದ್ರಗಿಂದು ಸಪ್ಲೈಯರ್ ಬಂದ ಯಾವಾಗಿಂದ ಸಪ್ಲೈಯರ್ ಬಂದ ಬಂದ ಬಿಲ್ ಕೊಟ್ಟ ಮೂವತ್ತೆರಡು ನೂರು ರೂಪಾಯಿ ಬಿಲ್ ಅವೊಂದು ಒಬ್ಬ ಏಯ್ ಮಗನ ಕೂಡ್ಲೇನೋ ಒಂದು ಕಪಾಳಕಂದ ಅಂದ ಸಪ್ಲಯರ್ಗೆ ಯಾಕೆ ರೀ ಸರ್ ಅಂದ ಮಗನ ಬೋರ್ಡ್ ಏನಂತ ಹಾಕಿದಿ ಯಾರು ಬೇಕಾದವ್ರು ಬೆಕ್ಕಾದ್ರೆ ತಿಂದವ್ರಿ ಪುಗ್ಸೆಟ್ಟೆ ಮುಂದೆ ನಿಮ್ಮ ಮೊಮ್ಮಕ್ಕಳಿಗೆ ವಸೂರು ಮಾಡಿ ತಿಂದ ಬೋರ್ಡ್ ಹಾಕಿದ್ದಿಲ್ಲ ಹೌದು ಹಾಕ್ಯಾದ್ರಿ ಮತ್ತು ಈ ಬಿಲ್ ನಿ ನಮಗೆ ಕೂಡ್ಲಕ್ಕೆ ಬಂದಿದೆ ಆಗ ಸರ್ ನೀವು ತಪ್ಪು ತಿಳ್ಕೊಂಡ್ರಿ ಇದು ಬಿಲ್ ನೀವು ತಿಂದಿದ ಹಿಂದೆ ನಿಮ್ಮ ಮುತ್ತೆಗಳಿಗೆ ತಿಂದು ಹೋಗಿದ್ರು ಈಗ ಮೊಮ್ಮಕ್ಕಳು ಬಂದಿರಿ ತೀರಿಸುವ ರೀ ಏನು ರೀ ಹಿಂದೆ ನಿಮ್ಮ ಮುತ್ತೆಗಳು ಬಂದು ತಿಂದು ಹೋಗಿದ್ರಿ ಮೊಮ್ಮಕ್ಕಳು ಬಂದಿರಿ ತೀರಿಸುವರೆ ಅನ್ನತ್ತ ಇವೆಲ್ಲ ಕಷ್ಟಗಳು ಇವೆಲ್ಲ ಏನದವಲ್ಲ ಇವು ಈ ಜನ್ಮದಲ್ಲ ಹಿಂದಿನ ಜನ್ಮದಿಂದ ಪಾಪ ಕರ್ಮಗಳಿಗೆ ಅನುಗುಣವಾಗಿ ನಾವೆಲ್ಲ ಕಷ್ಟಗಳನ್ನು ಅನುಭವಿಸ್ಬೇಕಾಗ್ತದೆ ತಪ್ಪಿಸಲು ಸಾಧ್ಯವಿಲ್ಲ ಯಾವ ಇದು ಏನ ನಾವು ದುಃಖ ಅನ್ನತಕ್ಕಂಥ ಪಡ್ತೀವಲ್ಲ ಇದು ಯಾವುದು ಕೂಡ ಈಗಿಂದ ನಾವೆಲ್ಲ ಹಿಂದಿನ ಜನ್ಮದೊಳಗಿಂದ ಮಾಡಿರ್ತಕ್ಕಂಥ ಪಾಪ ಕರ್ಮಗಳ ತಕೊಂಡು ಹೆಂಗೆ ಮರಿಯಮ್ಮಳಂದ ಹಿಂದಿನ ಜನ್ಮದೊಳಗೆ ಒಂದು ಮಗುವಿನನ್ನು ಕೊಲೆ ಮಾಡಿದ್ದಕ್ಕಾಗಿ ಈ ಅಂದ ಅವಳಿಗೆ ಮಕ್ಕಳಾಗಿಲ್ಲಲ್ಲ ಅದಕ್ಕಾಗಿನೇ ಯಾರೇ ಮಕ್ಕಳಾಗಲಾರ್ದವ್ರಿಗೆ ಏನೋ ಕಷ್ಟದಾಗೆ ಇದ್ದವರಿಗೆ ನಾವು ಏಸ್ ಕಾಲಕ್ಕೂ ಕೂಡ ಕೆಟ್ಟದನ್ನು ಮಾತಾಡಬಾರ್ದು ಯಾಕೆ ಮಾತಾಡಬಾರ್ದು ಅಂತಂದ್ರೆ ಅವ್ರ ಮನಸ್ಸಿಗೆ ನೋವು ಹಾಕದೆ ಅದು ಯಾವುದು ಕೂಡ ಅವ್ರ ಕೈ ಒಳಗ ಇಲ್ಲ ಇದು ಎಲ್ಲ ಯಾರು ಕೈ ಒಳಗದ ಹತ್ತಿಕ್ಕೊಂಡೆ ಕೇಳಿದ್ರೆ ಭಗವಂತನ ಕೈ ಒಳಗದೆ ಪಾಪ ಇಲ್ಲಿ ನಿರ್ಮಲಾದೇವಿನೂ ಕೂಡ ನಿತ್ಯ ನಿತ್ಯನ ಕೂಡ ಮಲ್ಲಯ್ಯನ ಧ್ಯಾನ ಮಾಡ್ತಾ ನಿತ್ಯ ನಿತ್ಯ ಮಲ್ಲಯ್ಯನ ಸ್ಮರಣೆ ಅನ್ನತಕ್ಕಂಥದ್ದು ಮಾಡ್ತಾ ನಿತ್ಯ ನಿತ್ಯನೂ ಕೂಡ ಈ ಬಡತನ ಬಂದ ಕಡೆಗೆಂದ ಇರುವಲ್ದಾಕ ಆದ್ರೆ ಒಂದು ಮಗುವಿನನ್ನು ಕೊಡುವತ್ತಿ ಹತ್ತಿಕ್ಕೊಂಡೊಂದು ತಾಯಿ ಮಲ್ಲಯ್ಯನ ಹತ್ರ ಬೇಡ್ತಾ ಬೇಡ್ತಾ ಇರುವಂಥ ಪ್ರಸಂಗದೊಳಗ ಯಾವಾಗೆಂದ ಮಲ್ಲಯ್ಯನಿಗೆ ಈ ದೇವಿ ಬೇಡ್ಕೊಳ್ತಕ್ಕಂಥ ಮಾತ ಅವನ ಮನಸ್ಸಿಗೆಂದು ಹಿಡಿಸ್ತೋ ಏನು ಯಾವಾಗಂದ ಏನ್ರೀ ದಿನಗಳ ದಿನಗಳಿಂದ ಕಳೆದಂಗ ಬೇಡ್ತಾ ಬೇಡತಾ ಬೇಡ್ತಾ ಬೇಡ್ತಾ ಇರುವಂಥ ಒಳಗೆ ಒಂದು ದಿವಸ ಮಲ್ಲಿಕಾರ್ಜುನ ದೇವಸ್ಥಾನದಾಗ ತಾಯಿ ನಮಸ್ಕಾರ ಮಾಡೋಕೆಂದ ಹೋಗಿ ಕಣ್ಣೀರು ಹಾಕಲೇ ಕತ್ತಿದ್ರು ಭಗವಂತ ಯಾವ ಕೊಡು ಎಂಥದರೆ ಕೊಡು ಒಂದು ಮಗುವಿನ ಕೊಡು ಹೊತ್ತಿಕೊಂಡೊಂದು ತಾಯಿ ನಿರ್ಮಲಾ ದೇವಿಯಿಂದ ಬೇಡುವಂಥ ಪ್ರಸಂಗದೊಳಗ ಆ ಮಲ್ಲಯ್ಯನ ಲಿಂಗದ ಮೇಲೆ ಎರಿಸಿರ್ತಕ್ಕಂಥ ಹೂವ ಹಿಂಗೆ ನಮಸ್ಕಾರ ಮಾಡಿ ಏಯ್ ಹೊರಗಾಕ್ರ ಏನ್ರೀ ಯಾವಾಗೆಂದ ಅವಳು ಭಕ್ತಿ ಆ ಮಲ್ಲಯ್ಯನಿಗೆಂದ ಮುಡ್ತು ಯಾವಾಗಿಂದ ಹಿಂಗೆ ನಮಸ್ಕಾರ ಮಾಡಿ ಅಂದ ಕಣ್ಣೀರು ಹಾಕ್ತಾ ಹಿಂಗೆ ಹೇಳುವಂಥ ಪ್ರಸಂಗದೊಳಗೆ ಏನ್ರಿ ಪ್ರಸಂಗದ ಒಳಗೆ ಆ ಲಿಂಗದ ಮೇಲೆ ಏರಿಸಿರ್ತಕ್ಕಂಥ ಹೂವ ತಾಯಿ ಉಡ್ಯಾಗೆಂದ ಬಿತ್ತು ಯಾವಾಗೆಂದ ಉಡ್ಯಾಗೆಂದ ಬಿತ್ತು ಹತ್ತಿಕ್ಕೊಂಡು ಅಂದ್ರೆ ಮಾತ್ರಕ್ಕೆ ಮಲ್ಲಯ್ಯನ ಆಶೀರ್ವಾದ ಆಯಿತು ಹತ್ತಿಕ್ಕೊಂಡು ಅನ್ನುವಂಥದ್ದೇ ಕಲ್ಪ ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ ಯಾವುದೇ ಗುಡಿಗೆ ಹೋಗ್ರಿ ಏನ್ರಿ ನಮ್ಗೆ ದೇವರುಗಳಿಂದ ಹೊರ ಕೊಡ್ತಾವೆ ಇಲ್ಲ ತನ್ನೋದನ್ನು ತಿಳ್ಕೋಬೇಕಾಗಿತ್ತು ಅಂತಂದ್ರೆ ನಾವು ನಮಸ್ಕಾರ ಮಾಡ್ಯೆಂದ ಹೇಳುವಂಥ ಪ್ರಸಂಗದೊಳಗೆ ಏನರೀ ಬಲಕರೆ ಹೂವು ಬೀಳುತ್ತದೆ ಎಡಕರೆ ಹೂವು ಬೀಳುತ್ತದೆ ನೇರವಾಗಿಂದ ನಮಸ್ಕಾರ ಮಾಡಿ ಬೇಡ ನಮ್ಮ ಮ್ಯಾಗನು ಕೊಡೋದ ಒಂದೊಂದು ಪ್ರಸಂಗದಾಗೆಂದ ಹೂವುಗಳು ಬೀಳ್ತಿರ್ತಾವೆ ಅಂತ ವರ ಅನ್ನತಕ್ಕಂಥ ತಾಯಿ ಮಲ್ಲಯ್ಯನ ವರ ಆ ತಾಯಿ ನಿರ್ಮಲಾ ದೇವಿಗಿಂದ ಆಗ್ಯಾದ ಯಾವಾಗಿಂದ ಅವಳಿಗೆ ಉಡಿಯಾಗಿಂದ ಹೂವು ಬಿದ್ದಾಗ ಭಾಳ ಖುಷಿ ಆಯಿತು ಯಾಕಂದರೆ ಇದು ಬರೀ ಮಲ್ಲಯ್ಯ ಕೊಟ್ಟಿದ್ದೆಂದ ಹೂವು ಅಲ್ಲ ಒಂದು ಮಗುವಿನೇ ನನ್ನ ಉಡೆಯಾಗಂದ ಕೊಟ್ಟ ತನ್ನೋವಂಥ ಭಾವನೆ ಇಟ್ಟುಕೊಂಡು ಖುಷಿ ಒಳಗೆಂದ ತಾಯಿ ನಿರ್ಮಲಾ ನಿರ್ಮಲಾದೇವಿಯಿಂದ ದಿನದಿಂದ ದಿನಕ್ಕೆಂದ ಹಿಂಗೆ ಜೀವನ ಕಳೀತಕ್ಕಂಥ ಪ್ರಸಂಗದೊಳಗೆ ಯಾವಾಗಿಂದ ತಾಯಿ ಗರ್ಭಿಣಿ ನಿರ್ಮಲಾ ದೇವಿ ತಿಂಗಳಾಯ್ತು ಮೂರು ತಿಂಗಳಾಯ್ತು ನಾಲ್ಕು ತಿಂಗಳಾಯ್ತು ಯಾವಾಗಿಂದ ಮೂರ್ನಾಲ್ಕು ತಿಂಗಳಿಂದ ಕಾಲಿಂದ ಗದಿಸಿರ್ತಕ್ಕಂಥ ಪ್ರಸಂಗದೊಳಗೆ ಆಶ್ಚರ್ಯ ಏನು ಹೊತ್ತು ಕೂಡದಾಗ ಕೇಳಿದ್ರೆ ನಿಮಗೆಲ್ಲ ತಾಯಿಂದಿಗೂ ಬಯಕೆಗಳು ಕಾಡ್ತಾವೆ ಏನು ರೀ ನಮ್ಮ ಬಿಜಾಪುರ ಜಿಲ್ಲಾದಾಗ ಬಂಕ್ ಅಂತ ಹೌದಲ್ರಿ ಆ ಕಡೆ ಎಲ್ಲ ಬಯಕೆ ಅಂದ್ರೆ ಆಸೆ ಬಂಕಿ ಅಂದ್ರೇನು ಬಯಕೆಂದ್ರೆ ಎರಡೂ ಒಂದೇನೆ ಆದ್ರಿಂದ ಆಸೆನೇ ಅದ್ರ ಮೂಲ ಅರ್ಥ ಎದ್ರ ಆಸೆ ತಿ ಅದನ್ನು ತಿನ್ಬೇಕು ಇದನ್ನು ಉಣ್ಬೇಕು ಹೀಗೆಲ್ಲ ಆಸೆಗಳು ಇರ್ತವೆ ನಮಗೆಲ್ಲ ತಿನ್ಬೇಕು ಉಣ್ಬೇಕು ಅನ್ನುವಂಥ ಆಸೆ ಇದ್ರೆ ಆದರೆ ಅವತ್ತಿನ ದಿನಮಾನದೊಳಗೆ ನಿರ್ಮಲಾ ದೇವಿಗೆ ಒಳ್ಳೇದನ್ನು ತಿನ್ನಬೇಕು ಒಳ್ಳೆಯದನ್ನು ಅನ್ನುವಂಥ ಆಸೆ ಅವಳಿಗೆ ಆಗಲಿಲ್ಲ ಆದ್ರೆ ಆಸೆ ಎಂಥದ್ದು ಒತ್ತಿ ಕೇಳಿದ್ರೆ ಕೊರಳು ತುಂಬ ರುದ್ರಾಕ್ಷಿ ಮಾಲೆಗಳನ್ನು ಹಾಕೋಬೇಕು ತುಂಬ ವಿಭೂತಿ ಧರಿಸ್ಕೋಬೇಕು ಅವರ ರಡ್ಡಿ ಮನೆತನೊಳಗೆ ಕೂಡ ಅವರು ವೀರಶೈವ ಲಿಂಗಾಯ್ತರು ಕಲ್ಪನೆ ಇರಲಿ ಮಗ ಏನು ಅವತ್ತಿನ ದಿನಮಾನದೊಳಗಂದ ವೀರಶೈವ ಲಿಂಗಾಯ್ತರು ಈ ಕಡೆ ಯಾವ ರಡ್ಡಿ ಮನೆತನ ಇದ್ರೂ ಅವರೆಲ್ಲ ಐತ್ರೆ ಈಗ ನಮ್ಮಲ್ಲಿ ಕನ್ನೊಳ್ಳಿ ಒಳಗೆ ಅದಾರ ಏನ್ರಿ ನಮ್ಮಲ್ಲೆಲ್ಲ ರೆಡ್ಡಿ ಮಂದಿ ಅದ ಅವರೆಲ್ಲರೂ ಕೂಡ ವೀರಶೈವ ಲಿಂಗಾಯ್ತು ರೀ ಅವತ್ತ ಅವತ್ತಿನ ದಿನಮಾನದೊಳಗಿಂದ ಏನು ರೀ ಮಲ್ಲಮ್ಮನ ಮುಟ್ಟಿರ್ತಕ್ಕಂಥ ಮನೆತನ ಏನೈತಲ್ಲ ಆ ರೆಡ್ಡಿ ಅದನ್ನು ಕೂಡ ರೆಡ್ಡಿ ಮನೆತನ ನಿಜ ಆದ್ರಿಂದ ವೀರಶೈವ ಲಿಂಗಾಯ್ತು ಅವರು ಅವರು ಯಾವತ್ತೂ ಕೂಡ ಕೊರಳಾಗಂದ್ರೆ ಲಿಂಗ ಲಿಂಗ ಅಂತಕ್ಕಂಥ ಕೆಟ್ಟಕೊಂಡು ನಿತ್ಯ ನಿತ್ಯ ಲಿಂಗ ಪೂಜೆ ಇರಲಾರದಿಂದ ಬದುಕೇ ಕಳೀತಿದ್ದಿಲ್ಲ ಅಂಥ ಮನೆ ತಂದೊಳಗೆ ಅವಳು ಏನು ಆಸೆ ಆಗತ್ತದ ತಿನ್ಬೇಕನ್ನುವಂಥ ಆಸೆ ಇಲ್ಲ ಉಣ್ಬೇಕನ್ನುವಂಥ ಆಸೆ ಇಲ್ಲ ಆದರೆ ಪಾಪ ದೇವಿಗೆ ಅಂದ ಆಸೆ ಏನು ಒಂದು ತಕೊಂಡು ಕೇಳಿದ್ರೆ ಏನ್ರಿ ಬರೀ ಕೊರಳ ತುಂಬ ರುದ್ರಾಕ್ಷಿ ಹಾಕೋಬೇಕು ತುಂಬ ವಿಭೂತಿ ಹಚ್ಕೋಬೇಕು ನಿತ್ಯ ನಿತ್ಯಂದ ಹೆಚ್ಚೆಚ್ಚಿಗೆ ಲಿಂಗ ಪೂಜೆ ಮಾಡ್ಕೋಬೇಕು ಮಲ್ಲಯ್ಯನ ಧ್ಯಾನ ಮಾಡಬೇಕು ಬರೀ ಇದನ್ನು ಬಿಟ್ಟರೆ ಯಾವ ಆಸೆನ ಕೊಡೋದು ಇಲ್ಲ ಎಲ್ಲರ ಪ್ರವಚನ ನಡೀತಿತ್ತು ಅಂದರೆ ಕೇಳಬೇಕು ಒಳ್ಳೆ ಒಳ್ಳೆ ಗ್ರಂಥಗಳನ್ನು ಓದಬೇಕು ಶರಣ ಸಂತ ಅಂದ ಭೇಟಿ ಆಗಬೇಕು ಅನ್ನುವಂಥ ಬಯಕೆ ತಾಯಿ ನಿರ್ಮಲಾ ಅಂದ ಕಾಡ್ತಿದ್ದು ನೋಡ್ರಿ ಅವ್ರಿಗೆ ಎಂಥ ಬಯಕೆ ನಮಗೆ ನಮಗೆ ಕಾಡ್ತಕ್ಕಂಥ ಬೇಕೇ ಬೇರೆ ನಮ್ಮ ಕಡೆ ತಾಯಂದ್ರಿ ನಮ್ಮ ಕಡೆ ಎಲ್ಲ ಹೊಲ್ದಾನೆ ಎರಿ ಮಣ್ಣ ಯಾಕೆ ಯಾರಿ ತಿನ್ನೋ ಭಯಕ್ಕೆ ನಮಗೆ ಇದ್ಲಿ ತಿತ್ತಾರ ಒಲೆಯನ್ನು ಕೂಳುತ್ತಿತ್ತಾರ ಏನರೀ ಈಗ ಆಸೆಗಳೇ ಬೇರೆ ಸೆರಂಡ್ರಿಗಾಗ್ತಕ್ಕಂಥ ಆಸೆಗಳೇ ಬೇರೆ ಅವತ್ತಿನ ದಿನ ಮಾಂದೊಳಗಿಂದ ನಿರ್ಮಲಾದೇವಿಗೆ ಇವೆಲ್ಲ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಆಸೆಗಳನ್ನು ಆ ತಾಯಿ ತನ್ನ ಬಡತನದ ಜೀವನದೊಳಗು ಕೂಡ ಯಾಕಂದ್ರೆ ಮನೆಗೆ ಅಂತ ಉಂಡಾಕ್ಯಂದ ಏನೂ ಇರ್ತಿದ್ದಿಲ್ಲ ತಿಳ್ಕೊಂಡಾಗ ಏನು ಒಳ್ಳೆ ಒಳ್ಳೆಯದಂದು ತಿನ್ಬೇಕತ್ತ ಬಯಕೆ ಪಟ್ರೆ ಆ ಮನೆ ತಂದಾಗ ಅವಳು ಏನೂ ಸಿಗ್ತಿದ್ದಿಲ್ಲ ಯಾವಾಗ ತಾಯಿ ಈ ರುದ್ರಾಕ್ಷಿ ಮಾಲೆಗಳನ್ನು ಹಣಿಮೆನದ ವಿಭೂತಿಯನ್ನು ಶರಣ ಸಂತರ ದರ್ಶನವನ್ನು ಧರ್ಮ ಗ್ರಂಥಗಳನ್ನು ಇದನ್ನೆಲ್ಲ ಓದಬೇಕು ಅನ್ನುವಂಥ ಬಯಕೆ ತಾಯಿ ನಿರ್ಮಲಾ ಅಂತ ಕಾಡ್ತದೆ ಎಂಟು ತಿಂಗಳಾಯಿತು ಯಾವಾಗಿಂದ ಒಂಬತ್ತು ತಿಂಗಳಾಯಿತು ಯಾವಾಗಿಂದ ಎಂಟು ತಿಂಗಳು ಆಗಿರ್ತಕ್ಕಂಥ ಪ್ರಸಂಗದೊಳಗೆ ನಮ್ಮ ವೀರಸೇಬು ಲಿಂಗಾಯತ ಧರ್ಮದ ಪದ್ಧತಿಗೆ ಗುಣಮಾಗಿ ನೋಡ್ರಿ ಈಗಿಂದ ಅಲ್ಲ ಕಲ್ಪನೆಯರ್ಲಿ ನಿಮಗೆ ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದೊಳಗೆ ಇದು ನಡೆದಿರ್ತಕ್ಕಂಥ ಘಟನೆ ಯಾವಾಗ ಬಸವಣ್ಣವ್ರಕ್ಕಿಂತ ಪೂರ್ವದೊಳಗೆ ನೋಡಿರಿ ಅವಾಗ ಸದ್ಯಕ್ಕೆ ವೀರಶೈವ ಲಿಂಗಾಯಿತ ಧರ್ಮ ಅಂತಕ್ಕಂಥ ಇತ್ತು ಅನ್ನೋದಕ್ಕೆ ಕಾರಣ ಏನು ಇವತ್ತು ನಾವು ಪುರಾಣ ಓದಿ ಅಂತ ನಾವು ತಿಳ್ಕೋಬೇಕಾಗಿದೆ ಯಾಕೆ ಇತ್ತು ಅನ್ನೋದಕ್ಕೆ ನಿಮಗೆ ಮಾತು ಹೇಳ್ತೀನಿ ಎತ್ತಿಕೊಂಡು ಕೇಳಿದ್ರೆ ಅವತ್ತಿನ ದಿನ ಅಂದೊಳಗೆ ನಿರ್ಮಲಾದೇವಿ ತಮ್ಮ ಮನಿ ಗುರುಗಳನ್ನು ಮನಿಗಿಂದ ಕರೆಸಿ ತಾನು ಎಂಟು ತಿಂಗಳ ಗರ್ಭಕ್ಕೆ ಲಿಂಗಧಾರಣ ಮಾಡಿಸ್ತಾರೆ ಲಿಂಗ ಕಟ್ಟಿಸ್ತಾರೆ ಯಾಕೆ ಇದು ನಮ್ಮ ವೀರಶೈವ ಲಿಂಗಾಯಿತ ಧರ್ಮದೊಳಗೆ ಇದೊಂದು ಪದ್ಧತಿ ಅದೇ ಯಾ ಏನು ಪದ್ಧತಿ ಭಾಳ ಮಂದಿ ಒಂದು ಕಲ್ಪನಾ ಕೊಡ್ತೀನಿ ನಾನು ನಿಮಗೆ ಯಾರು ವೀರಶೇಬ ಲಿಂಗಾಯತ ಧರ್ಮದೊಳಗಿಂದ ಹುಟ್ಟ್ಯಾರೋ ಯಾರು ಎಂಟನೇ ತಿಂಗಳಿಗಿಂತ ಗರ್ಭಕ್ಕೆಂದ ಲಿಂಗ ದಾಣೆ ಅಂತ ತಗೊಂಡು ಮಾಡ್ಯಾರೋ ಆ ಅವ ಅಂತ ಗರ್ಭದೊಳಗೆ ಯಾರು ಹುಟ್ಟ್ಯಾರಲ್ಲ ಅವರೆಲ್ಲರೂ ಕೂಡ ಲಿಂಗೋದ್ಭವಿಗಳೇ ಕಲ್ಪನೆ ಇರಲಿ ಬರೇ ರೇಣುಕಾಚಾರ್ಯ ಹುಟ್ಟ್ಯಾರ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ನಾವೆಲ್ಲರೂ ಕೂಡ ಲಿಂಗೋದ್ಭವಿಗಳೇ ಯಾಕೆ ಹೆಂಗೆ ಲಿಂಗೋದ್ಭವಿಗಳೆ ತಕೊಂಡಂದ್ರೆ ಎಂಟನೇ ತಿಂಗಳಿಗಿಂತ ಆ ತಾಯಿಯ ಗರ್ಭಕ್ಕೆಂದ ಲಿಂಗ ಧಾರಣೆ ಆದ ಬಳಕ ಅದು ಮಾಂಸ ರಕ್ತದಿಂದ ಕೂಡಿರ್ತಕ್ಕಂಥ ಗರ್ಭ ಅಂದ ಬೆಳೆಯಿಲ್ಲ ಇಡೀ ಅವಳ ಲಿಂಗ ಲಿಂಗಧಾರಣೆ ಆದ ಬಳಕ ಇಡೀ ಗರ್ಭವೆಲ್ಲವೂ ಕೂಡ ಲಿಂಗಮಯವಾಗಿ ಬಿಡ್ತದೆ ಅಂಥ ಯಾವ ಗರ್ಭದೊಳಗೆ ಹುಟ್ಟಿರ್ತಕ್ಕಂಥವ್ರು ನಾವು ಅಂಥ ಲಿಂಗದೊಳಗೆ ಹುಟ್ಟಿರ್ತಕ್ಕಂಥವ್ರು ನಾವು ನಾವು ಲಿಂಗಾಯತರು ಹಾಕಿವಿ ವೀರಶೇವ ಲಿಂಗಾಯತರಿಂದ ಹಾಕಿವಿ ಇಲ್ಲ ಸುಮ್ಮನೆ ಆಗಕ್ಕೆ ಬರೋಂಗಿಲ್ಲ ನಾವೆಲ್ಲರೂ ಕೂಡ ಲಿಂಗೋದ್ಭವಿಗಳೇ ಆದರೆ ಅರ್ಥ ಮಾಡ್ಕೋಬೇಕಾಗ್ತದೆ ಎಂಟು ತಿಂಗಳಿಗಿಂದ ಕಡ್ಡಾಯವಾಗಿ ನೀ ಪದ್ಧತಿ ನೀವೆಲ್ಲ ತಾಯಿ ಅಂದ್ರೆ ಏನು ಮಾಡ್ಬೇಕಂತಂದ್ರೆ ಯಾರು ಗರ್ಭಿಣಿ ಇರ್ತಾರಲ್ಲ ಎಂಟನೇ ತಿಂಗಳಿಗೆ ಆ ತಾಯಿ ಗರ್ಭಕ್ಕಿಂತ ಲಿಂಗ ಧಾರಣೆ ಮಾಡಬೇಕು ಒಂದು ಸಾರಿ ಲಿಂಗಧಾರಣೆ ಆಯಿತು ಅಂತಂದಾಗ ಆ ಮನೆಗಿಂದ ಮೈಲಿಗಿಲ್ಲ ಮುಡಿ ಚೇಟಿಲ್ಲಿ ಯಾವುದನ್ನು ಇಲ್ಲ ಮುಂದೆ ಐದೇ ಸೇತುಕೊಂಡು ಮಾಡ್ತಿರಲ್ಲ ಹುಟ್ಟಿದ ಬಳಕ ಐದೇ ಸೇತುವೆ ಮಾಡಿ ಗರ್ಭ ಕಟ್ಟಿರ್ತಕ್ಕಂಥ ಲಿಂಗನೇ ಅದನ್ನು ವೈದ್ಯ ಕೂಸಿನ ಕೊಳ್ಳಗಂದ ಕಟ್ತಾರೆ ಐದೇ ಸೇತುವೆ ಮಾಡಿ ನೀವೆಲ್ಲ ಮನೆಯಾಗ ಕೌದಿ ಕುಂಚಡಿ ಎಲ್ಲ ತೊಳೆದು ಐದೇ ಸೇತ್ತುಕೊಂಡು ಮಾಡಿ ಅದು ಗರ್ಭ ಕಟ್ಟಿ ತೆಗೆದು ಲಿಂಗವನ್ನೇ ಆ ಮಗುವಿನ ಕೊರಳಾಗಿಂದ ಕಟ್ತಿರಲ್ಲ ಅದೇ ಐದೇಸಿ ಮುಂದೆ ಅದೇ ಮಗುವಿನ ಎಂಟು ವರ್ಷದ ಆಯ್ತು ಹೊತ್ತು ಕೊಡಿದ್ರೆ ಒಬ್ಬ ಪಟ್ಟಿದ್ದವ್ರ ಕಡೆಯಿಂದ ಆ ಮಗುವಿಗಿಂತ ಲಿಂಗ ದೀಕ್ಷೆ ಮಾಡಿದಾಗ ಅವಾಗ ನಾವು ಲಿಂಗಾಯತರು ಹಾಕಿವಿ ವೀರಶೇವರ ಹಾಕಿವಿ ಇಲ್ಲದಿದ್ರೆ ಆಗಕ್ಕಾಗಂಗಿಲ್ಲ ಹಂಗ ಇಲ್ಲಿ ನಿರ್ಮಲಾ ದೇವಿ ಗರ್ಭಕ್ಕೆ ಒಂದು ಲಿಂಗಧಾರಣೆ ಅಂತ ತೆಗೆದು ಮಾಡ್ತಾರೆ ಯಾವಾಗಿಂದ ಕುಂತರು ಮಲ್ಲೈನ ಧ್ಯಾನ ನಿಂತರು ಮಲ್ಲೈನ ಧ್ಯಾನ ಹಿಂಗೆಲ್ಲ ಮಾಡ್ತಾ ಮಾಡ್ತಾ ಇರುವಂತಹ ಪ್ರಸಂಗದೊಳಗೆ ಯಾವಾಗ ಒಂಬತ್ತು ತಿಂಗಳ ಒಂಬತ್ತು ದಿನಗಳಂತಕ್ಕಂದ ತುಂಬುತ್ತವೆ ಒಂದು ದಿವಸ ಬೆಳಗಿನ ಜಾವ ಸೋಮವಾರ ದಿವಸ ಬೆಳಗಿನ ಜಾವ ಆರು ಗಂಟೆ ಸಮಯಕ್ಕೆ ತಾಯಿ ನಿರ್ಮಲಾದೇವಿ ನಿತ್ಯ ನಿತ್ಯ ತಾನು ಹೆಂಗೆ ಪದ್ಧತಿಗೆ ಮಾಡಿ ಯಾವಾಗಿಂದ ಹೇಳ್ತಿದ್ಲಲ್ಲ ಹಂಗ ಬೆಳಗಿನ ಜಾವ ಅಂದ ಆರು ಗಂಟೆ ಸಮಯದೊಳಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಅದೇ ತಾನೇ ಋಷಿಗಳು ಸಾಧು ಸನ್ಯಾಸಿಗಳು ಅದೇ ತಾನೇ ಎದ್ದಿಂದ ಭಗವಂತನ ಧ್ಯಾನ ಮಾಡ್ತಿದ್ರು ಗುಡದೊಳಗೆಲ್ಲ ಆಚರಣೆ ಮಾಡ್ತಿದ್ರು ಅಂತ ಯಾವ ಬ್ರಾಹ್ಮಿ ಮುಹೂರ್ತದೊಳಗೆ ಯಾವಾಗಿಂದ ತಾಯಿ ನಿರ್ಮಲಾದೇವಿ ಆರು ಗಂಟೆ ಸಮಯಕ್ಕೆಂದು ಎದ್ದಾಳೆ ಅದೇ ತಾನೇ ಹಕ್ಕಿ ಪಕ್ಷಿಗಳೆಲ್ಲ ಹಿಂಗೆ ಹಿಂಗೆ ಎದ್ದಂದ ಚಿಲಿಪಿಲಿ ನಾದ ಮಾಡಾಕತ್ತೇವಾ ಹಿಂಗೆ ಮಾಡುವಂಥ ಪ್ರಸಂಗದೊಳಗೆ ದಿನ ಹೇಳುವಂಗ ಯಾವಾಗಿಂದ ನಿರ್ಮಲಾದೇವಿಯಿಂದ ಎದ್ದಾಳೋ ಎದ್ದು ನೋಡ್ತಾಳೆ ಅವಳಿಗೆ ನೋವಿಲ್ಲ ಯಾವ ಹೆರಿಗೆ ನೋವಿಲ್ಲ ಯಾವುದೂ ಕೂಡ ಇಲ್ಲ ತಾಯಿ ಯಾವುದು ಕೂಡ ಅವಳಿಗೆ ಹೆರಿಗೆ ಆಗಿದ್ದೇ ಗೊತ್ತಿಲ್ಲ ಎದ್ದು ನೋಡ್ತಾಳ ಒಂದು ಹೆಣ್ಣು ಮಗುವಿಗೆ ಮಗುವಿಗೆಂದು ಜನ್ಮ ಕೊಟ್ಟಿರ್ತಾಳೆ ಶಿವಸಾಂಬ ಜೈ ನಮ ಪಾರ್ವದೆ ಶಿವ ಹರ ಹರ ಹೇ ಮರಡ್ಡಿ ಮಲ್ಲಮ್ಮ ತಾಯಿ ಮಾತಾ ಕೀ ಜಯ ಮಂಗಲಂ ಜೈ ನಮ ಪಾರ್ವದೆ ಶಿವ ಹರ ಹರ ಯಾವಾಗೆಂದ ಒಂದು ಮಗುವಿಗೆಂದು ಜನ್ಮ ಅಂತ ಕೊಡುತ್ತಾಳೆ ತಾಯಿ ಮನೆಯಾಗಿನವ್ರಿಗೆ ಎಲ್ಲರಿಗೂ ಕೊಡೋಣ ಖುಷಿ ನೋಡ್ರಿ ಅದೇ ಒಂದು ಮಗ ಹುಟ್ಟ್ಯದ ಮೊದಲು ಬಡತನ ಚಿಂತೆ ಮಾಡ್ತಿದ್ರು ಏನ್ರಿ ಬಟ್ಟೆ ಏನು ಉಣಬೇಕು ಏನು ಅಂತಕೊಂಡು ಚಿಂತೆ ಮಾಡ್ತಿದ್ರಲ್ಲ ಅದೇ ಬಡತನ ಈ ಮನೆ ತಂದಾಗೆ ಯಾವಾಗಂದ ಈ ಕೂಸು ಹುಟ್ಟಿ ಬತ್ತಲ್ಲ ಹಸಿವಿಂದ ಅಂದ್ರೆ ಅರಿವೆ ಹೋಗಿಬಿಡ್ತು ಒಳ್ಳೆ ಬಟ್ಟೆ ಉಡ್ಬೇಕನ್ನುವಂಥದ್ದಿಲ್ಲ ಕೂಸಿನ ಮುಖ ನೋಡಿದ್ರೆ ಸಾಕು ಅಟ್ಟು ಆನಂದ ಆಗಿಬಿಡ್ತು ಆ ಖುಸಿ ಒಳಗೆ ಜೀವನ ಜೀವನ ಅಂತಕ್ಕಂಥ ಕಳೀತಾರೆ ಪುಣ್ಯಾತ್ಮರೆ ಯಾವಾಗ ಅಂದರೆ ಕೂಸು ಹುಟ್ಟಿ ಐದು ದಿವಸ ಆಯಿತು ಅದಕ್ಕೆ ಐದೇ ಸಿಗ ಮಾಡ್ತಾರೆ ಇಲ್ಲಿ ನಮ್ಮ ಸಿಂದಗಿ ಸ್ವಾಮಿಗಳು ಅವರು ಐದೇ ಸಿ ಮಾಡ್ತಾರೆ ಅದಾದ ನಂತರ ಹನ್ನೊಂದನೇ ದಿವಸಕ್ಕೆ ತೊಟ್ಟಲು ಕಾರ್ಯಕ್ರಮ ಅಂತಂಗ ನೋಡಿರಿ ನಾವೆಲ್ಲ ತಾಯಂದಿರು ಇಡೀ ಸಿಂದಗಿ ಪಟ್ಟಣ ತಾಯಂದಿರು ಅವರೆಲ್ಲ ಕೂಡಿ ತೊಟ್ಟಲು ಅಂತಂದ್ರೆ ಎಷ್ಟು ಶೃಂಗಾರ ಮಾಡ್ಯಾರ ಏನು ರೀ ಅವರೆಲ್ಲ ಎಷ್ಟು ಶೃಂಗಾರ ಮಾಡ್ಯಾರ ಏಸ್ ಆಗ್ಯ ರೀ ತೊಟ್ಲ ಕೆಳಗೆ ಒಬ್ರೆ ಅಂದ್ರಿ ಹಾಂ ಅದಾರಲ್ರಿ ಹಾಂ ಇಲ್ಲೆಲ್ಲ ತೊಟ್ಟಲು ಕೆಳಗಂದ ಮಲ್ಲಮ್ಮ ತಾಯಿಯ ಮಕ್ಕಳ ಅವ ತಾಯಿಯಾಗಿ ಭಾಳಷ್ಟು ಜನ ತಾಯಂದರು ತೊಟ್ಟಲು ಕೆಳಗಂದ ಕುಂದ್ರಕ್ಕ ಹೆಸರುಗಳನ್ನು ಬರೆಸಿದ್ದಾರೆ ಅವರೆಲ್ಲರೂ ಕೂಡ ವಿಚಾರ ಮಾಡಬೇಕು ಇವತ್ತು ಮಲ್ಲಮ್ಮ ತಾಯಿಯ ಏನು ರೀ ಕೆಳಗಿಂದ ಕೆಳಗೆಂದ ಕುಂತು ಮಲ್ಲಮ್ಮನ ತಾಯಿಯಾಗಿ ನೀವೇನು ಉಡಿ ತುಂಬಿಸ್ ಗೊತ್ತಿರಲ್ಲ ವರ್ಷ ತುಂಬುದ್ರೊಳಗಾಗಿ ನಿಮ್ಮೆಲ್ಲರೂ ಹುಡ್ಯಾಗ ಸಾಕ್ಷಾತ್ಕ ಹೇಮರೆಡ್ಡಿ ಮಲ್ಲಮ್ಮನೇ ಹುಟ್ಟಿ ಬರ್ತಾಳತ್ತೆ ಕೊಂಡು ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು ಆ ಜಗನ್ಮಾತೆ ಮಹಾಲಕ್ಷ್ಮಿನೇ ಹುಟ್ಟಿ ಬರ್ತಾಳತ್ತನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು ಪುಣ್ಯಾತ್ಮರೇ ಅಂಥ ಕಾರ್ಯ ಅದು ನೂರಕ್ಕೆ ನೂರಿಂದ ಆಗಿ ಹಾಕದತ್ತನ್ನೋಂಥ ಮಾತನ್ನು ನಿಮಗೆಲ್ಲ ತಿಳಿಪಡಿಸುತ್ತಾ ಈಗ ಅವ್ರ ಸ್ವಾಮಿಗಳು ಬಂದು ಇಲ್ಲಿ ಶರಣರಾಗಿರ್ತಕ್ಕಂಥ ನಿರ್ಮಲಾ ರೆಬಿನಾಳ್ ಸಾಕಿನ್ ತಿಳುಗುಳು ಇವರು ಗುರುಕೋಣಿಕ ಆಗಿ ಅಂದರೆ ನನಗೆ ಎರಡು ನೂರ ಒಂದು ರೂಪಾಯಿ ಕೊಡ್ತಾ ಇದ್ದಾರೆ ತಬಲಾ ವಾದಕರಿಗೆ ನೂರ